ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಈವ್ನಿಂಗ್ ವೀಡಿಯೋನ ಸ್ಟಾರ್ಟ್ ಮಾಡಿದಂದರೆ ಇದು ಬಂದ್ಬಿಟ್ಟು ಶುಕ್ರವಾರದ ವೀಡಿಯೋ. ಇವಾಗ ಏನು ನಿಮಗೆ ಸ್ಕೈ ಕಾಣಿಸ್ತಾ ಇದೆಯಲ್ಲ, light dark blue colour, so ಇದೇ ಕಲರೇ ಕಾಣಿಸ್ತಾ ಇದ್ದಿದ್ದು ಆಕಾಶ ಬಂದ್ಬಿಟ್ಟು. ನಿಜ ಒಂಥರ ಹೆಂಗಿತ್ತಂದರೆ ವೆದರು ತುಂಬಾ ಚೆನ್ನಾಗಿತ್ತು. ನನಗೆ ಕೆಳಗಡೆ ಬರೋಕ್ಕೆ ಮನಸ್ಸಿರಲಿಲ್ಲ, ಮೇಲ್ಗಡೆನೇ ಇರಬೇಕು ಅನ್ನಿಸ್ತಾ ಇತ್ತು. ಬಟ್ ಸ್ವಲ್ಪ ಮಿಂಚು ಗುಡುಗೆಲ್ಲ ಸ್ವಲ್ಪ ಜೋರಾಗೇ ಇತ್ತು. ನನಗೇನೋ ಒಂಥರ ನೈಟ್ ನನಗೆ ಈ ಥರ ನಿಂತ್ಕೊಂಡು ನೋಡಬೇಕಂದ್ರೆ ತುಂಬಾ ಇಷ್ಟ. ಬಟ್ ತುಂಬಾ ಚೆನ್ನಾಗಿತ್ತು. ಬಟ್ ಎಷ್ಟೋ ಹೊತ್ತಾದಮೇಲೆ ಒಂದು ಎಂಟು ಗಂಟೆ ಮೇಲ್ಗಡೆ ಮಳೆಯೂ ಸಹ ಸ್ಟಾರ್ಟ್ ಆಯಿತು. ತುಂಬಾ ಚೆನ್ನಾಗಿತ್ತು. ಇದು ಬಂದ್ಬಿಟ್ಟು ನಮ್ಮ ಏರಿಯಾ ಕಿತ್ತಗಾನಹಳ್ಳಿ. ಅದಾದಮೇಲೆ ಕೆಳಗಡೆ ಬಂದುಬಿಟ್ಟು ನಾನು ಅಡುಗೆಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಚಪಾತಿನ ಹಿಟ್ಟು ನೆನೆಟ್ಬಿಟ್ಟು ಬೆಂಡೆಕಾಯಿ ಹುರ್ಕೊಂಡಿದ್ದೆ. ಬೆಂಡೆಕಾಯಿ ಹುರ್ಕೊಂಡಿರೋದಕ್ಕೆ ಬಾಣಲಿಗೆನೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಕಾಳನ್ನ ಹಾಕಿದ್ದೀನಿ. ಬಾಣಲಿ ಯಾಕೆ ಹೀಗಿದೆ ಅಂತ ಅಂದ್ಕೊಬೋದು. ಇದು ನವೀನ್ ಅವರು ಬ್ಯಾಚುಲರ್ ಇದ್ದಾಗ ತೊಗೊಂಡಿದ್ದಂತೆ. ಈಗ ಒಂದು ಹದಿನೈದು ವರ್ಷ ಆಗಿದೆ ಈ ಬಾಣಲಿಗೆ. ಸೊ ಅದನ್ನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಎಷ್ಟು ಸ್ವಲ್ಪ ತಿಕ್ಕಿ ತಿಕ್ಕಿ ಒಂದು ರೇಂಜಿಗೆ ಮಾಡಿದ್ದೀನಿ. ಬಟ್ ಚೆನ್ನಾಗಿದೆ ಬಾಣಲಿ ಗಟ್ಟಿಗೆ. ಸೊ ಅದಕ್ಕೋಸ್ಕರ ಅದನ್ನೇನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಅದನ್ನು ಯಾರು ಸಹ ಗಮನ ಕೊಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ನಾನು ಕರಿಬೇವು ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಅಂದರೆ ಈರುಳ್ಳಿ ಸ್ವಲ್ಪ ಲೈಕ್ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಬಾಡಿಸ್ಕೊತೀನಿ. ಅದ್ರ ಹಸಿ ಸ್ಮೆಲ್ಲು ಹೋಗಬೇಕು. ನಾನು ಇಲ್ಲಿ ಮೂರೇ ಜನಕ್ಕೆ ಮಾಡ್ತಾ ಇರೋದು. ನಾನು, ಚಿನ್ನಿಮ, ಸಾರಿ ನಾನು ಮತ್ತು ನವೀನ್ ಅವ್ರಿಗೆ ಮತ್ತು ನಮ್ಮ ಬ್ರದರ್ಗೆ ಮೂರೇ ಜನಕ್ಕೆ ಮಾಡ್ತಾ ಇರೋದು. ಚಿನ್ನಿಮ ಏನು ಪಲ್ಯ ತಿನ್ನಲ್ಲ, ಚಪಾತಿ ತಿಂತಾಳೆ ಅಷ್ಟೇನೆ. ಸ್ವಲ್ಪ ಇದು ಲೈಟ್ ಕಲರು ಮತ್ತು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊತೀನಿ ಅಷ್ಟೇನೆ. ಸೊ ಇದಕ್ಕೆ ಈಗ ನಾನು ಟೊಮೆಟೊನ ಆ್ಯಡ್ ಮಾಡ್ಕೊತೀನಿ. ಚಿಕ್ಕದಾಗೆ ಒಂದು ಮೀಡಿಯಮ್ ಸೈಜ್ ಇರೋ ಒಂದು ಟೊಮೆಟೊನ ತೊಗೊಂಡಿದ್ದೀನಿ ಅಷ್ಟೇನೆ. ಫುಲ್ಲು ಡಾರ್ಕ್ ಫುಲ್ಲು ಹಣ್ಣಾಗ್ಬಿಟ್ರೆ ಅದು ಒಂಥರ ಫುಲ್ ಅದೇ ಕಲರೇ ಆಗಿಬಿಡುತ್ತೆ, ರೆಡ್ ರೆಡ್ಡಾಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಲೈಟ್ ಸ್ವಲ್ಪ ಹಣ್ಣಾಗಿರೋದನ್ನು ತೊಗೊಂಡ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದು ಫುಲ್ಲು ಮೆತ್ತಗೆ ಬೇಯೋವರೆಗೂ ನಾವು ಬೇಯೋದಕ್ಕೆ ಬಿಡಬೇಕು. ಯಾಕೆ ಅಂತಂದರೆ ಅದು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಬೇಗ ಬೆಂದ್ಕೊಂಡ್ಬಿಡುತ್ತೆ. ಅದಕ್ಕೆ ಇವಾಗ ಹುರ್ಕೊಂಡಿರೋಂತಹ ಬೆಂಡೆಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಿ ಆದ್ರೂ ಅಷ್ಟೇ ತುಂಬಾ ಟೈಮ್ ತೊಗೊಳುತ್ತೆ ಹುರ್ಕೊಳ್ಳೋಕ್ಕೆ. ಬೆಂಡೆಕಾಯಿನ ಹುರ್ಕೊಂಡ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸಹ ಅಷ್ಟೇನೆ, ಅದಕ್ಕೆ ಸ್ವಲ್ಪ ತರಕಾರಿ ಬೆಂಡೆಕಾಯಿ ಎಲ್ಲನೂ ಮಿಕ್ಸ್ ಆಗೋವರೆಗೂ ಸ್ವಲ್ಪ ಅದು ಎಣ್ಣೆ ಹಿಡಿಬೇಕು. ಆ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ಪೈಸಸ್ನ ಕೂಡ ಆ್ಯಡ್ ಮಾಡ್ತೀನಿ. ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಬಾಡಿಸ್ಕೊಬೇಕು ಅದೇ ಥರನೇ. ಯಾಕೆಂತಂದರೆ ಆ ತರಕಾರಿ ಜೊತೆ ಅದು ಕೂಡ ಬೇಯಬೇಕು. ಸ್ವಲ್ಪ ಅರ್ಧಂಬರ್ಧ ಬೆಂದಿರುತ್ತೆ. ಸೊ ಇನ್ನೂ ಸ್ವಲ್ಪ ಬೇಯ್ಕೊಂಡ್ರೆ ಚೆನ್ನಾಗಿರುತ್ತೆ.
ಇದಕ್ಕೀಗ ಸ್ಪೈಸಸ್ನ ಆ್ಯಡ್ ಮಾಡ್ಕೊತೀನಿ. ನಿಮ್ಗೆ ಎಷ್ಟು ರುಚಿಗೆ ಎಷ್ಟು ಕ್ವಾಂಟಿಟಿ ಇರುತ್ತೋ ಅದಕ್ಕೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಗೆ ಎಷ್ಟು ಉಪ್ಪು ಬೇಕು ಅನಿಸುತ್ತೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ನಾನು ಖಾರದ ಪುಡಿ, ಅಂದರೆ ಮನೆಯಲ್ಲೇ ಮಾಡಿರೋಂತಹ ಖಾರದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬಟ್ ಹೆವಿ ಖಾರ ಇದೆ ಅಂದರೆ ಹೊಲದಲ್ಲೇ ಬೆಳೆದಿರೋ ಮೆಣಸಿನ್ಕಾಯಿಂದ ಪೌಡರ್ ಮಾಡ್ಕೊಂಡಿರೋದು. ಸ್ವಲ್ಪ ಇದಕ್ಕೆ ಇವಾಗ ಸಾಂಬಾರು ಪೌಡರ್, ಅಂದರೆ ಮನೇಲೇ ಇದು ಸಹ ಸಾಂಬಾರು ಪೌಡರ್ನ ಅಷ್ಟೇನೆ ಮನೆಯಲ್ಲೇ ಮಾಡಿರೋವಂಥದ್ದು ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟೇ ಇದಕ್ಕೆ ಬೇಕಾಗಿರೋದು ಸ್ಪೈಸಸ್ಸು. ಏನು ನೀವೇನಾದರೂ ಗರಂ ಮಸಾಲ ಅದನ್ನು ಹೆಚ್ಚು ಎಕ್ಸ್ಟ್ರಾ ಹಾಕ್ಕೊತೀನಿ ಅಂದರೂ ಸಹ ಹಾಕ್ಕೊಬೋದು. ಸೊ ನಾನು ಇಲ್ಲಿ ಏನೇನು ಹಾಕ್ಕೊಳ್ತಾ ಇಲ್ಲ. ಸ್ವಲ್ಪ ಉಪ್ಪು, ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಅಷ್ಟೇನೆ ಹಾಕ್ಕೊಳ್ತಾ ಇರೋದು. ಮತ್ತು ಟೀ ಗ್ಲಾಸಷ್ಟು ನಾನು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಯ್ ಸ್ವಲ್ಪ ಬೆಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಯಾಕಂದರೆ ಮಸಾಲೆ ಎಲ್ಲದಕ್ಕೂ ಹಿಡಿಬೇಕು ಬೆಂಡೆಕಾಯಿಗೆ. ಸೊ ಅದಕ್ಕೋಸ್ಕರ ಒಂದು ಟೀ ಲೋಟದಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಬಾಡಿಸ್ಕೊತಾ ಇದ್ದೀನಿ. ಸೊ ಪಲ್ಯ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಟ್ ಮೂರೇ ಜನಕ್ಕಲ್ವ, ಅದಕ್ಕೆ ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ಕೊಂಡಿದ್ದೆ ಅಷ್ಟೇನೆ. ಎಲ್ಲ ಸ್ಪೈಸಸ್ನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಒಂದು ಅರ್ಧ ಒಂದು ಸ್ವಲ್ಪ ಒಂದು ಇಡೀ ಆಗೋಷ್ಟು ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೊಬ್ಬರಿ ತುರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಬೀನ್ಸ್ ಪಲ್ಯ, ಈ ಥರ ಬೆಂಡೆಕಾಯಿ ಪಲ್ಯ, ಈ ಥರ ಒಗ್ಗರಣೆ ಹಾಕೋ ಪಲ್ಯಗಳಿಗೆ ಸ್ವಲ್ಪ ಕೊಬ್ಬರಿ ತುರಿನ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಬೇಕಿದ್ದರೆ. ತುಂಬಾ ಚೆನ್ನಾಗಿತ್ತು ಪಲ್ಯ ಬಂದುಬಿಟ್ಟು. ಸೊ ಇದನ್ನೆಲ್ಲ ಊಟ ಮಾಡಿ ಮುಗಿಸ್ಕೊಂಡು ಮೇಲ್ಗಡೆ ಬಂದ್ವಿ. ಮೇಲ್ಗಡೆ ಬಂದಾದಮೇಲೆ ಚಿನ್ನಿಮಗೆ ತುಂಬಾ ಹುಷಾರಿಲ್ಲ, ತುಂಬ ಜ್ವರ ಬಂದುಬಿಟ್ಟಿತ್ತು. ಅವಳಿಗೆಲ್ಲನೂ ಮಲಗಿಸೋ ಅಷ್ಟರೊಳಗಡೆ ಕರೆಕ್ಟು ಹತ್ತುವರೆ ಹತ್ತು ಮುಕ್ಕಾಲಾಯಿತು. ಅದಾದಮೇಲೆ ನಾನು ಬೆಳಗ್ಗೆ ಎರಡು ಬ್ಲೌಸ್ ಕೊಡಲೇಬೇಕಿತ್ತು ವರ್ಕ್ ಮಾಡಿಬಿಟ್ಟು. ಒಂದು ವರ್ಕ್ ಆಗಿರೋದು ರೆಡಿಯಾಗಿತ್ತು, ಅದನ್ನು ನೀಟಾಗಿ ಸ್ಟೋನ್ ಚೈನ್ ಎಲ್ಲನೂ ಹಾಕ್ಕೊಂಬಿಟ್ಟು ನಾನು ಸ್ಟಿಚ್ ಮಾಡೋಕ್ಕಂತ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಬ್ಲೌಸ್ ಬಂದುಬಿಟ್ಟು ವರ್ಕ್ ಹಾಕಲಿಕ್ಕೆ ಅಂತಲೇ ನಾನು ಇಟ್ಟಿದ್ದೆ. ತುಂಬಾ ಹುಷಾರಿರಲಿಲ್ಲ ಅವಳಿಗೆ, ಏನಕ್ಕೆ ಏನಕ್ಕೆ ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಜ್ವರ ಬಂದುಬಿಡ್ತು. ಏನು ವೆದರ್ ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದನೋ ಏನೋ ಗೊತ್ತಿಲ್ಲ. ಹೊರಗಡೆ ತಿಂಡಿ ಅಂತೂ ಏನೂ ಕೊಡಲ್ಲ ನಾವು. ಹೊರಗಡೆ ಅಂತಂದರೆ ನಾವು ಮನೆಯಲ್ಲೇ ತಂದುಬಿಟ್ಟು ಕೊಡೋದು ಅವಳಿಗೆ ತಿನ್ನೋಕ್ಕಾಗಲಿ ಏನಕ್ಕೆ ಆಗಲಿ. ಜ್ಯೂಸ್ ಅಂತ ಬಂದ್ರೂ ಅವರು ಡೈರೆಕ್ಟಾಗಿ ಫ್ರೂಟ್ ಶಾಪ್ಗೆ ಹೋಗ್ಬಿಟ್ಟು ಜ್ಯೂಸ್ ಮಾಡಿಸ್ಕೊಂಡು ತೊಗೊಂಡು ಬರ್ತಾರೆ ಅವಳಿಗೆ. ಬಟ್ ಏನಕ್ಕಂತ ಗೊತ್ತಿಲ್ಲ, ಬಟ್ ಜ್ವರ ಬಂದಿತ್ತು. ಸೊ ಮಲ್ಕೊಳೋಷ್ಟ್ರೊಳಗಡೆ ತುಂಬ ಟೈಮ್ ಆಗಿಬಿಟ್ಟಿತ್ತು. ಸೊ ಆದ್ರೂ ನಾನು ಎಲ್ಲ ಕಟ್ ಮಾಡಿ ಎಲ್ಲನೂ ಎತ್ತಿಟ್ಟು ಮಲ್ಕೊಳ್ಳೋ ಅಷ್ಟರೊಳಗಡೆ ಸಹ ತುಂಬಾ ಟೈಮ್ ಆಯಿತು. ಬಟ್ ಕಸ್ಟಮರು ಅವರು ಪಾಪ ಫಂಕ್ಷನ್ ಇತ್ತು, ಅಂದರೆ ಹಬ್ಬ ಇತ್ತು ಅವ್ರ ಊರಲ್ಲಿ. ಬಟ್ ಬೇಕೇ ಬೇಕು ಅಂತ ಹೇಳಿದ್ರು. ಪಾಪ ಅವರು ಏನೋ ಒಂದು ಇದಕ್ಕೆ ಅಂತ ಕೊಟ್ಟಿರ್ತಾರೆ, ಹಾಕ್ಕೊಳ್ಳೇಬೇಕು ಅಂತ. ಬಟ್ ನಾವು ಆ ಟೈಮಿಗೆ ಕೊಡಲಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಅಲ್ಗೂ ಕೇಳಿದೆ, ನೀವು ಊರಿಗೆ ಹೋಗುವಂತೆ ಹೋಗ್ರಿ, ನನಗೆ ಅಡ್ರೆಸ್ ಕೊಟ್ಟೋಗಿ, ನಾನು ಕೊರಿಯರ್ ಮಾಡ್ತೀನಿ, ಒನ್ ಡೇಗೆ ಬರುತ್ತೆ ಅಂತ ಹೇಳಿದ್ದೆ. ಬಟ್ ಅವರು ಇಲ್ಲ ಅಕ್ಕ ಪರವಾಗಿಲ್ಲ, ನೀವು ಆರಾಮಾಗಿ ಸ್ಟಿಚ್ ಮಾಡಿ ಕೊಡಿ, ನಾನು ನಾನು ಬೇಗ ಹೋಗ್ತಿದ್ದೀನಿ, ಟೂ ಡೇಸ್ ಬೇಗ ಹೋಗ್ತಾಯಿದ್ದೀನಿ, ನಮ್ಮ ರಿಲೇಟಿವ್ ಇನ್ನೊಬ್ಬರು ಬರ್ತಾ ಇದ್ದಾರೆ, ನಾನು ಹೇಳ್ತೀನಿ ಅವ್ರಿಗೆ ಇಸ್ಕೊಂಡು ಬರೋಕ್ಕೆ ಅಂತ ಹೇಳಿದರು ಪಾಪ.
ಬಟ್ ಈ ಥರ ಕಸ್ಟಮರ್ ಕೂಡ ಸಪೋರ್ಟ್ ಮಾಡಿದ್ರೆ ತುಂಬಾ ಖುಷಿಯಾಗುತ್ತೆ. ಸೊ ಕೆಲವೊಬ್ರು ಇಲ್ಲ ಬೇಕೇ ಬೇಕಿತ್ತು ಅಂತಂತೇಳಿ ಜಗಳ ಆಡಿದಾಗ ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಯಾಕೆ ಅಂತಂದರೆ ನಾವು ನೀವು ಹೇಳಿರೋ ಟೈಮಿಗೆ ಕೊಡೋಕ್ಕೆ ಟ್ರೈ ಮಾಡ್ತೀವಿ, ಅಷ್ಟೇ ಕಷ್ಟ ಕೂಡ ಪಡ್ತೀವಿ. ಬಟ್ ಮನೇಲಿ ಈ ಥರ ಪ್ರಾಬ್ಲಮ್ ಆದಾಗ ಏನು ಮಾಡೋಕ್ಕಾಗಲ್ಲ. ಬಟ್ ಇವೇನೇ ನಮಗೆ ಹೇಳಿಬಿಟ್ಟು ಬರೋದಿಲ್ಲ, ನಾನು ಇವತ್ತಿನ ದಿನ ಜ್ವರ ಬರ್ತಿದ್ದೀನಿ ಅಂತ ಹೇಳಿಬಿಟ್ಟು. ಸೊ ಅಷ್ಟೇನೆ. ಬಟ್ ಅವ್ರ ಕಸ್ಟಮರು ಏನೂ ಹೇಳಿಲ್ಲ ಪಾಪ, ಸುಮ್ಮನೆ ಆದರು ಅವರು. ಇದು ಬಂದುಬಿಟ್ಟು ಪಾಟ್ ನೆಕ್ಕಲ್ಲಿ ಇದ್ದಿದ್ದು ನೆಕ್ ಬಂದುಬಿಟ್ಟು ಈ ಥರ ನೀಟಾಗಿ ಇಟ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ತೀನಿ. ನಾನು ಏನಂದರೆ ಸ್ವಲ್ಪ ಎಕ್ಸ್ಟ್ರಾ ಕಚ್ಚಾ ಬಿಟ್ಕೊಂಡು ಕಟ್ ಮಾಡ್ಕೊತೀನಿ, ಯಾಕಂದರೆ ಸ್ವಲ್ಪ ಕ್ರಾಸ್ ಆದ್ರೂ ಕವರ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸ್ಲೀವ್ಸಲ್ಲಿ ಬಾರ್ಡ್ರ್ ಲೈನಿಗೆ ನೆಕ್ ಲೈನ್ ಬಂದಿರುತ್ತೆ ಅಲ್ವಾ, ಸೊ ಅದೇ ನೆಕ್ ಲೈನ್ನ ಕೊಟ್ಬಿಟ್ಟು ನಾನು ಎಕ್ಸ್ಟ್ರಾ ಬುಟ್ಟನ ಕೊಟ್ಟಿದ್ದೀನಿ ಅಷ್ಟೇ. ಸೊ ಈ ಒಂದು ಡಿಸೈನ್ಗೆ ಬಂದುಬಿಟ್ಟು ನಾನು ಫೈವ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀನಿ ಅಷ್ಟೇ. ಅದಾದಮೇಲೆ ಮತ್ತು ಇದು ಶನಿವಾರ ಕಂಟಿನ್ಯೂ ಆಗಿರೋದು. ಇದು ನಾರ್ಮಲ್ಲು ನೆಕ್ ಕಟಿಂಗ್ಗಳು ಅಷ್ಟೇನೆ. ಯಾಕೆ ಅಂತಂದರೆ ಇವಾಗ ಆಫೀಸ್ಗೆ ಹೋಗೋರು ಇರ್ತಾರೆ, ಸ್ಕೂಲ್ ಟೀಚರ್ಸ್ ಇರ್ತಾರೆ, ಅವರೆಲ್ಲ ಸಿಂ ಸಿಂಪಲ್ಲಾಗೆ ಡಿಸೈನ್ಗಳನ್ನ ವರ್ಕ್ ಮಾಡಿಸ್ಕೊತಾರೆ. ಸೊ ಇದು ಬಂದ್ಬಿಟ್ಟು ನಮ್ಮ ಮನೆ ಆಪೋಸಿಟಲ್ಲಿರೋ ಬಿಲ್ಡಿಂಗ್ ಅವ್ರದ್ದು. ಅವರು ಸ್ಯಾರಿ ಕುಚ್ಚು ಕೂಡ ಹಾಕ್ತಾರೆ ಅವರು. ನಾನು ಒಂದು ಬಂದ್ಬಿಟ್ಟು ಸ್ಟಾರ್ ನೆಕ್ಕಲ್ಲಿ ಇಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಈ ಥರ ಸ್ಲೀವ್ಸಲ್ಲಿ ಮಾತ್ರ ಕರ್ವ್ನ ಕೊಟ್ಟಿದ್ದೀನಿ ಅವ್ರಿಗೆ. ಇದು ಮೂರನೇದು ನಾನು ಸ್ಟಿಚ್ ಮಾಡಿ ಕೊಡ್ತಾ ಇರೋದು ಈ ಡಿಸೈನಲ್ಲಿ. ಒಂದು ಲಾಂಗ್ ಸ್ಲೀವ್ಸ್ಗೆ ಹಾಕ್ಕೊಂಡಿದ್ರು, ಇದೊಂದು ಶಾರ್ಟ್ ಸ್ಲೀವ್ಸ್ಗೆ ಈ ಥರ ಮಾಡಿಸ್ಕೊಂಡಿದ್ದಾರೆ. ನಾನು ಒಂದೇ ಕೈಯಲ್ಲಿ ವೀಡಿಯೋ ಮಾಡ್ತಾ ಇರೋದ್ರಿಂದ ನಾನು ಒಂದು ಕೈ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ಈ ಥರ ಕರ್ವ್ನ ಕೊಟ್ಟಿದ್ದೀನಿ ಅಷ್ಟೇ. ಅವ್ರ ಹಿಂದಗಡೆ ಲಾಡಿ ಕಟ್ಕೊಳ್ಳಲ್ಲ, ಅದಕ್ಕೆ ಹಾಕಿಲ್ಲ. ಇದು ಬಂದ್ಬಿಟ್ಟು ಮತ್ತು ಭಾನುವಾರ ಅದು ವಿಡಿಯೋ ನಾನು ಶೂಟ್ ಮಾಡ್ಕೊತಾ ಇರೋದು ಇದು. ಇದು ಬಂದ್ಬಿಟ್ಟು ವರ್ಕ್ ಹಾಕಿರೋ ವರ್ಕ್ ಹಾಕಿ ಸ್ಟಿಚ್ ಆಗಿರೋ ಅಂಥದ್ದು. ಇದು ಪಿಕಾಕ್ ಡಿಸೈನು. ಪಿಕಾಕ್ ಡಿಸೈನ್ ಇನ್ನೂ ರನ್ನಿಂಗಲ್ಲಿದೆ, ಇನ್ನೂ ಬರ್ತಾನೆ ಇದೆ ಆರ್ಡ್ರುಗಳು ಒಂದು ಎರಡು. ಬಟ್ ಪಿಕಾಕ್ ಡಿಸೈನ್ ಅದೊಂಥರ ಹ್ಯಾಂಡ್ ವರ್ಕ್ ಥರ ಕಾಣಿಸುತ್ತೆ, ನೀವು ನೋಡ್ತಾ ಇರ್ಬೋದು. ನಾನು ಕೇಳಿದರೆ ಜರಿ ಥ್ರೆಡ್ ಯೂಸ್ ಮಾಡ್ತಾ ಇದ್ದೀರಕ್ಕ ಅಂತ, ನೀವು ನೋಡ್ಬೋದು. ಈ ಡಿಸೈನ್ಗೆ ಆಲ್ಮೋಸ್ಟ್ ಫುಲ್ಲು ಜರಿ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಔಟ್ಲೈನ್ಗಾಗಿರ್ಬೋದು, ಪಿಕಾಕ್ಗಾಗಿರ್ಬೋದು, ಫುಲ್ಲು ಜರಿ ಥ್ರೆಡ್ನ ಯೂಸ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಜರಿ ಥ್ರೆಡ್ನ ಆರಾಮಾಗಿ ಫೈವ್ ಫಿಫ್ಟಿ ಈ ಮಷಿನ್ಗೆ ಯೂಸ್ ಮಾಡ್ಬೋದು. ನೀವು ಕಿರಣ್ ಯೂಸ್ ಮಾಡಿದ್ರೆ ಬೆಟರ್ ಅಂದ್ಕೊಳ್ತೀನಿ, ಯಾಕಂದರೆ ಸ್ಮೂತಾಗಿದೆ, ಗಟ್ಟಿನೂ ಇದೆ, ಆರಾಮಾಗಿ ಬರುತ್ತೆ ಥ್ರೆಡ್ಡು. ಆ ಸ್ಲೀವ್ಸ್ಗೆ ಈ ಥರ ಪಿಕಾಕ್ ಬಂದಿದೆ. ಆ ಸ್ಲೀವ್ ಫುಲ್ಲು ಇದು ನೈನ್ ಇಂಚ್ ಪಿಕಾಕ್ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಜವಾಗ್ಲೂ. ನೀವು ಯಾರಾದರೂ ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ಬೇಕು ಅಂದರೆ ಹಾಕಿಸ್ಕೊಳ್ಳಿ. ನಿಮ್ಗೆ ಇಷ್ಟ ಆಗಿರುವಂತಹ ಬ್ಲೌಸ್ಗಳಿಗೆ, ಇಷ್ಟ ಆಗಿರೋಂಥರ ಸೀರೆಗಳಿಗೆ ನೀವು ಮ್ಯಾಚ್ ಮಾಡಿಕೊಂಡು ಈ ಥರ ವರ್ಕ್ಗಳನ್ನ ಹಾಕ್ಸ್ಕೊಬೋದು. ಫುಲ್ ಡಿಸೈನ್ ಬಂದು ಈ ಥರ ಕಾಣಿಸುತ್ತೆ. ಫ್ರಂಟ್ ಬಂದುಬಿಟ್ಟು ನಾರ್ಮಲ್ ಬ್ಯಾಕ್ ನೆಕ್ ಲೈನ್ ಏನು ಬಂದಿರುತ್ತಲ್ಲ ಅದೇ ಥರನೇ ಬ್ಯಾಕ್ ಲೈನ್ ಕೂಡ, ಬ್ಯಾಕ್ ಲೈನ್ ನೆಕ್ ಲೈನ್ ಕೂಡ ಬಂದಿರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್ ಅಂತೂ. ಈ ಮಂತಲ್ಲಿ ಎಷ್ಟು ಹಾಕಿದ್ದೀನೋ ಲೆಕ್ಕಕ್ಕೆ ಇಲ್ಲ, ಎಷ್ಟು ಒಂದು ವಿಡಿಯೋದಲ್ಲಿ ಒಂದಾದರೂ ಪಿಕಾಕ್ ಡಿಸೈನ್ ಇದ್ದೇ ಇರುತ್ತೆ. ಇದು ಸೆಕೆಂಡ್ ಒಂದು ಸೇಮ್ ಕಸ್ಟಮರ್ದೇ, ಇದು ಬೇರೆ ಡಿಸೈನು. ಇದಾದ್ರೂ ಅಷ್ಟೇನೆ. ಆ ಪಿಕಾಕ್ ಡಿಸೈನ್ ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀವಿ ನಾವು. ಬ್ರಾಡು ಡೀಪು ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸು.
ಇದು ಬಂದ್ಬಿಟ್ಟು ಇನ್ನೊಂದು ಡಿಸೈನು. ಇದು ಕೂಡ ಅಷ್ಟೇನೆ ತುಂಬಾ ಕ್ಯೂಟಾಗಿತ್ತು ಡಿಸೈನು. ನೀವು ನೋಡ್ ನೋಡ್ತಾ ಇರ್ಬೋದು. ಈ ಡಿಸೈನ್ ಬಂದ್ಬಿಟ್ಟು ಮಲ್ಟಿ ಕಲರ್ ಏನಾದರೂ ಸೀರೆಗಳಿದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಯಾವಾಗಾದರೂ ಹಾಕಿಸ್ಕೊಬೇಕು, ಸಿಂಪಲಾಗಿ ಬೇಕು ಅಂದರೆ ಈ ಡಿಸೈನ್ನ ಹಾಕಿಸ್ಕೊಬೋದು. ಅದು ಸ್ಲೀವ್ಸ್ ಕೂಡ ಅಷ್ಟೇನೆ ತುಂಬಾ ಕ್ಯೂಟಾಗಿ ಸ್ಟಿಚ್ ಮಾಡಿದ್ದೀವಿ. ಯಾಕೆಂದರೆ ಬಫ್ ಇಟ್ಬಿಟ್ಟು ಗ್ರೀನ್ ಕಲರ್ ಸೀರೆ ಬಂದಿರೋದ್ರಿಂದ ಗ್ರೀನ್ ಕಲರ್ ಕ್ಲಾತ್ನ ಬಫ್ ಇಟ್ಬಿಟ್ಟು ಮೇಲ್ಗಡೆ ಪಟ್ಟಿನ ವರ್ಕಲ್ಲಿ ಕೊಟ್ಟಿದ್ದೀವಿ. ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ವೇರ್ ಮಾಡಿದಾಗಂತೂ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ. ಬಟ್ ಏನು ಅಂತಂದರೆ ಪೀಸ್ ತುಂಬಾ ಕಮ್ಮಿ ಇತ್ತು, ಅದೇ ಬೇಜಾರಾಗಿದ್ದು. ಎಷ್ಟಿತ್ತೋ ಅಷ್ಟೇ ಪೀಸಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ವರ್ಕ್ ಮಾಡಿ ಕೊಟ್ಟಿದ್ದೀವಿ. ಬಟ್ ಅವ್ರು ಇನ್ನೂ ಇಷ್ಟು ಇಸ್ಕೊಂಡು ಹೋಗಿಲ್ಲ. ಅವ್ರು ಹೇಳಿರೋ ಟೈಮಿಗೆ ಕರೆಕ್ಟಾಗಿ ಸ್ಟಿಚ್ ಮಾಡಿ ಇಟ್ಟಿದ್ವಿ, ಬಟ್ ಅವ್ರು ಇಸ್ಕೊಂಡು ಹೋಗಿಲ್ಲ ಅಷ್ಟೇನೆ. ನಿಮಗೂ ಕೂಡ ಅಷ್ಟೇನೆ ಈ ಥರ ವರ್ಕ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಇಟ್ಕೊಳ್ಳಿ. ಈ ಡಿಸೈನ್ಗೂ ಬಂದುಬಿಟ್ಟು ನಾನು ಫೈವ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀನಿ ಅಷ್ಟೇನೆ. ಯಾಕಂದರೆ ಸಿಂಪಲಾಗಿದೆ, ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ಅಷ್ಟು ಅಂತ ಹೇಳಿಬಿಟ್ಟು. ಇದು ಪ್ಲೈನ್ ಬ್ಲೌಸ್ಗಾದರೆ ಇನ್ನೂ ಎಡ್ಡಿಂಗ್ ಹೊಡೆಯುತ್ತೆ, ಬಟ್ ಇದು ಅದರಲ್ಲಿ ಫುಲ್ ಜರಿ ಬಂದುಬಿಟ್ಟಿದೆ ಬ್ಲೌಸಲ್ಲಿ, ಅದಕ್ಕೆ ಅಷ್ಟೊಂದು ಅದು ಕಲರ್ ಕಾಂಬಿನೇಷನ್ ಕೂಡ ಇರಲಿಲ್ಲ, ನಾವೇ ಎಕ್ಸ್ಟ್ರಾ ಹಾಕಿರೋದು. ಸೊ ಇದೆರಡು ಬ್ಲೌಸ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀವಿ. ಇವತ್ತು ಇಸ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳಿದ್ರು, ಬಂದಿಲ್ಲ ಅವರು. ಅಲ್ಲೊಂದು ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಕೂಡ ಸ್ಟಿಚ್ ಮಾಡಬೇಕು. ಇಲ್ಲೊಂದು ವರ್ಕ್ ರನ್ ಆಗ್ತಾ ಇದೆ, ಮತ್ತು ಇದೊಂದು ಕೂಡ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ, ನೆಕ್ಸ್ಟ್ ತೋರಿಸ್ತೀನಿ ಅದನ್ನು. ಅದು ಇನ್ನೂ ಏನೂ ರೆಡಿ ಆಗಿಲ್ಲ, ಥ್ರೆಡ್ ಕಟ್ಟಿಂಗು ಏನೂ ಆಗಿಲ್ಲ, ಅದು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ ಅಷ್ಟೇನೆ. ಸೊ ಅಷ್ಟೇ ಇವತ್ತಿನ ವಿಡಿಯೋ. ನೀವು ಕರೆಕ್ಟಾಗಿ ಗೆಸ್ ಮಾಡಿ ಟೈಮ್ ಎಷ್ಟಾಗಿರ್ಬೋದು ಅಂತ. ಹೊರಗಡೆ ತೋರಿಸ್ತೀನಿ ನಿಮಗೆ ರೋಡು ಹೆಂಗೆ ಎಷ್ಟು ಕತ್ತಲೆ ಇದೆ ಅಂತಂದರೆ, ಯಾರು ಕೂಡ ಒಬ್ಬರು ಕೂಡ ಬಾರ್ ಹತ್ರ ಒಬ್ಬರು ಕೂಡ ಹೋದ್ರಿಲ್ಲ, ಯಾರೋ ಒಬ್ಬರು ಮಾತ್ರ ಬೆಂಕಿ ಹಾಕ್ಕೊಂಡು ಕೂತಿದ್ರು ಅಷ್ಟೇನೇನೆ ಅಲ್ಲಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಕತ್ತಲೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಯಾರಾದರೂ ಗೆಸ್ ಮಾಡಿ ಎಷ್ಟು ಗಂಟೆ ಆಗಿರ್ಬೋದು ನಾನು ಮಲಗೋ ಅಷ್ಟರಲ್ಲಿ ಅಂತ.